ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ನಮ್ಮ ಮಂಡ್ಯ ಜಿಲ್ಲೆ ನಮ್ಮ ಹೆಮ್ಮೆ ಯಾನದಲ್ಲಿ ನಿಮಗೆ ಇಂದು ಪರಿಚಯಿಸುತ್ತಿರುವ ಸ್ಥಳ ಶ್ರೀ ಕೆ.ವಿ. ಶಂಕರಗೌಡ ರಸ್ತೆ. ಈ ಜಿಲ್ಲೆಯ ನೇತಾರರು, ಸಾಂಸ್ಕೃತಿಕ ರಾಯಭಾರಿಗಳು ಹಾಗೂ ಈ ಜಿಲ್ಲೆಯ ನಿತ್ಯ ಸಚಿವ ಎಂದು ಪ್ರಸಿದ್ಧರಾದ ಶ್ರೀ ಕೆ.ವಿ. ಶಂಕರೇಗೌಡ ರವರ ಈ ರಸ್ತೆ ನೋಡಿ. ಈ ರಸ್ತೆಗೆ ಅರ್ಥಪೂರ್ಣವಾದ ಒಂದು ಹೆಸರನ್ನು ಇಟ್ಟಿದ್ದಾರೆ. ನಮಗೆಲ್ಲರೂ ಗೊತ್ತಿರುವ ಹಾಗೆ 1962ರಲ್ಲಿ ಮಂಡ್ಯ ಜಿಲ್ಲೆಯ PS engineer college ಸ್ಥಾಪನೆಯಾಗಿತ್ತು. ಈ ರಸ್ತೆ ನಮ್ಮ ಹಳೆಯ ಮೈಸೂರು ಬೆಂಗಳೂರು ಮುಖ್ಯ ರಸ್ತೆಯಿಂದ ನಮ್ಮ ಬನ್ನೂರು ರಸ್ತೆಯಲ್ಲಿರುವ ಜೈಲ್ ಕಾಲೋನಿ ರಸ್ತೆಗೆ ಎಂಡಾಗುವಂಥ ರಸ್ತೆ ಇದು. ಈ ರಸ್ತೆಯಲ್ಲಿ ನೋಡಿ, ನಮ್ಮ ಪಕ್ಕದಲ್ಲಿ ಬಲಭಾಗದಲ್ಲಿರುವಂಥದ್ದು ಮಂಡ್ಯ ವಿಶ್ವವಿದ್ಯಾಲಯ, ಎಡಭಾಗದಲ್ಲಿರುವಂಥ ಈ ಸೇತುವೆ ಏನಿದೆ, ಈ ಒಂದು ಕಾಂಪೌಂಡ್ ಏನಿದೆ, ಕಾಂಪೌಂಡು ಅದು ನಮ್ಮ ಪ್ರವಾಸಿ ಮಂದಿರ. ಹೀಗೆ ಸ್ಟ್ರೈಟ್ ಹೋದರೆ ಬಲಭಾಗದಲ್ಲಿ AC office ಮತ್ತು ತಹಸೀಲ್ದಾರ್ ಆಫೀಸು ಮತ್ತು ವಿವಿಧ ಇಲಾಖೆಯ ಕಚೇರಿಗಳಿವೆ. ಎಡಭಾಗದಲ್ಲಿ ನ್ಯಾಯಾಲಯದ ಸಮುಚ್ಚಯವಿದೆ ನೋಡಿ. ನೋಡಿ, ಪಕ್ಕದಲ್ಲಿರುವುದೇ ಮಂಡ್ಯ ವಿಶ್ವವಿದ್ಯಾಲಯದ ಕಾಂಪೌಂಡು. ಹಾಗೆ ಬಂದರೆ ಮಂಡ್ಯ ಮತ್ತು ಮೈಸೂರು ಹಳೆಯ ಮುಖ್ಯ ರಸ್ತೆ. ನಮಸ್ಕಾರ.